ರಾಜ್ಯಾದ್ಯಂತವೂ ಕೂಡ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ವಯೋಮಿತಿ ಕೂಡ ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ಅಂದ್ರೆ ಇಪ್ಪತ್ತೈದು ವರ್ಷ, ಐವತ್ತು ವರ್ಷ, ನಲವತ್ತು ವರ್ಷ ಯಾರು ಸಾವನ್ನಪ್ತಾರೆ ಅನ್ನೋದೇ ಊಹಿಸೋಕ್ಕೂ ಕೂಡ ಆ, ತುಂಬಾನೇ ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ ಜನರಿಗೆಲ್ಲ. ಸೊ ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಆಸ್ಟರ್ ಆರ್ ವಿ ಹಾಸ್ಪಿಟಲ್ನ ಸೀನಿಯರ್ ಕಾರ್ಡಿಯಾಲಜಿಸ್ಟ್ ವೆಂಕಟೇಶ್, doctor Venkatesh ನಮ್ಮ ಜೊತೆಗಿದ್ದಾರೆ. ಸೊ ಇಲ್ಲಿನ ಹೆಡ್ ಆಫ್ the department ಕೂಡ ಇವರು. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ಹೇಗಿದ್ದೀರಾ?
ಓ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ನೀವು ನಿಮ್ಮನ್ನು ಫಿಟ್ಟಾಗಿ ಇಟ್ಕೊಂಡಿದ್ದೀರಾ?
ಸರ್ ಈಗ ಹೇಳಿ, ಹೃದಯ ಸಂಬಂಧಿ ಕಾಯಿಲೆ, ಈ ಹೃದಯಾಘಾತ ಫಸ್ಟ್ ನಿಮ್ಗೆ ಇದೆಲ್ಲ ನೋಡಿದಾಗ ಏನು ಅನಿಸ್ತು ಸರ್ ಅಂತ? ಲಾಸ್ಟ್ ಒನ್ ಮಂತಿಂದ ಹೆಚ್ಚು ಪ್ರಕರಣಗಳು ದಾಖಲಾಗ್ತಾ ಇರೋದು, ಇದರಿಂದ ಸಾವನ್ನಪ್ತಾ ಇರೋದು, ನಿಮ್ಗೆ ಏನು ಅನಿಸ್ತಾ ಇದೆ ಇದು ನೋಡಿದಾಗ ಅಂತ?
ಇದೇನು ಈ ಹಿಂದಿನ ಒಂದು ತಿಂಗಳಿನಿಂದ ಹೆಚ್ಚಾಗ್ತಾ ಇರುವಂಥ ಪ್ರಕರಣಗಳು ಅಲ್ಲ ಇದು. ಹಿಂದಿನ ಎರಡು ಮೂರು ದಶಕಗಳಿಂದ ನಮ್ಮ ನಾಗರಿಕರ ಜೀವನ ಶೈಲಿ ಹೇಗೆ ಬದಲಾಗ್ತಾ ಇದೆಯೋ, ನಮ್ಮ ಜೀವನದ ವೇಗ ಹೇಗೆ ತೀವ್ರವಾಗ್ತಾ ಇದೆಯೋ, ಹಾಗೆ ನಾವು ಲೈಫ್ ಸ್ಟೈಲ್ ಡಿಸೀಸಸ್ ಅನ್ನೋದು ಯಾವುದು, ರಕ್ತದ ಅತಿ ಒತ್ತಡ, ಹೈಪರ್ ಟೆನ್ಷನ್, ಮಧುಮೇಹ ಅಥವಾ ಡಯಾಬಿಟೀಸ್ ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಾಗೋದು, ಹೃದಯಾಘಾತ ಆಗೋದು, ಸ್ಟ್ರೋಕ್ಸ್ ಆಗೋದು, ಇವನ್ನೆಲ್ಲ ಹೆಚ್ಚು ಹೆಚ್ಚಾಗಿ ನಾವು ಕಾಣ್ತಾ ಇದ್ದೀವಿ. ಇತ್ತೀಚೆಗೆ ಇದರ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಜಾಸ್ತಿ ಆಗಿದೆ. ಇದನ್ನೆಲ್ಲ ನಾವು ಯಾಕೆ ನೋಡ್ತಾ ಇದ್ದೀವಿ ಅಂತಂದರೆ, ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾನಲ್ಲಿ ಇವತ್ತು ಯಾರೋ ಒಂದು ಮೂವತ್ತೈದು ವರ್ಷದ ವ್ಯಕ್ತಿಗೆ ಹೃದಯಾಘಾತ ಆದರೆ ಅದು ಎಲ್ಲರಿಗೂ ತಿಳಿದು ಬರುತ್ತೆ. ಯಾಕಂದರೆ ಫೇಸ್ಬುಕ್ನಲ್ಲೋ ವಾಟ್ಸಪ್ನಲ್ಲೋ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಅಂದ ಪಕ್ಷಕ್ಕೆ ಇದು ಚಿಕ್ಕ ವಯಸ್ಕರಿಗೆ ಹೃದಯಾಘಾತ ಮುನ್ ಮುಂಚೆ ಇಷ್ಟೊಂದು ಸಾಮಾನ್ಯವಾಗಿ ಆಗ್ತಾ ಇದ್ ಇರಲಿಲ್ಲ ಅಂತಲ್ಲ, ಆಗ್ತಾ ಇತ್ತು ಅಂತನೂ ಅಲ್ಲ. ಆದರೆ ಈಗ ಸ್ವಲ್ಪ ಪ್ರಮಾಣದಲ್ಲಿ ಚಿಕ್ಕ ವಯಸ್ಕರಿಗೂ ಹೃದಯಾಘಾತಗಳು ಹೆಚ್ಚಾಗ್ತಾ ಇರೋದು ಖಂಡಿತ. ಸೊ ಅದರಿಂದ ನಾವು ಇದ್ರ ಬಗ್ಗೆ ಯಾಕೆ ಈ ರೀತಿ ಆಗ್ತಾ ಇದೆ, ಅದನ್ನು ಹೇಗೆ ತಡೆಗಟ್ಟೋದು ಅಂತಂದ್ಬಿಟ್ಟು ಸ್ವಲ್ಪ ಯೋಚನೆ ಮಾಡೋದು ಒಳ್ಳೆಯದು.